ಅತ್ತ ಲಕಡಿ ಪಕಡಿ ಲಕಡಿ ಪಕಡಿ ಜುಮ್ಮ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ತಾಯಿನೇ ನಮ್ಮವ್ವ, ಕಾವೇರಿ ತಾಯಿನೇ ನನ್ ಜೀವ. ನಡೆ ಚೆನ್ನ ನುಡಿ ಚೆನ್ನ ನಡೆ ಚೆನ್ನ ಚೆನ್ನ ಚೆನ್ನ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ತಾಯಿನೇ ನಮ್ಮವ್ವ, ಕಾವೇರಿ ತಾಯಿನೇ ನನ್ ಜೀವ. ನಡೆ ಚೆನ್ನ ನುಡಿ ಚೆನ್ನ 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 ಚೆನ್ನ. ಅವನ್ಲಿ ಅವ ಮಂಗ್ಯನ ಮಗ. ಅಯ್ಯೋ ಬಿಂಗ್ರಿ, ಇದು ಬಂಗಾರಿ.
ನಿನ್ನ ಹೆಣ ಎತ್ಲಿ.
ಬೆಟ್ಟೆ ಆದ ಕೂಡ ಹೆಣನ ಹೊರ್ತಿರಲ್ಲೋ ನೀವು.
ನಾ ಬಂದಿರೋದ ನಿನ್ನ ಹೆಣ ಹರಾಕ.
ಹಾ
ಮಾರ್ಗಡಿ ಅಲ್ಲಿ ನಿತ್ರ ಒದ್ರೆ ಒದ್ರಾಕತ್ತೀನಿ. ಕೇಳಿದ್ರು ಕೇಳಾರ್ದಂಗ ಹೊಟ್ಟು ಬಿಟ್ಟಿಲ್ಲ. ನಡು ರಸ್ತೆ ಮೇಲೆ ಹಾಡು ಕುಣಿತ ಶುರು ಮಾಡಿ ಅಲೆ.
ನೋಡು ಕೆಂಪು ಸುಂದ್ರಿ, ನಾನು ಹೆಣ್ಮಕ್ಳು ಒದರಿದ್ರ ನಿಂದ್ರೋದು ಬಂದ್ ಮಾಡಿಬಿಟ್ಟಿನಿ.
ಯಾರು
ಅವ ಯಾವಾಗ ಹಂಗ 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 ಕಾಂತ ಹೆಂಗ ಹೊಂಟ ನೋಡಿದಿಲ್ಲ ಅವ.
ಹೆಂಗ
ಜನುಮದ ಗೆಳತಿ ಉಸಿರಿನ ಒಡತಿ ಮರೆತರೆ ನಿನ್ನ ಮಡಿವೇನೆ ಚಿನ್ನ.
ನಿಂದ ಹೋಗಲ್ಲ, ನಂದೇನು ಹೋಗತ್ತಲ್ಲಿ.
ಒಂದು ಸೀರೆ ಒಂದು ಸೀರೆ
ನಿನ್ನ ಹೆಣ ಎತ್ಲಿ.
ಇನ್ನೊಂದೈತದ.
ಯಾವುದು?
ಎರಡು ಸೀರೆ ಮೂರು ಸೀರೆ.
ಏ ಮಾರ್ಗಡಿ, ಬರೇ ಸೀರಿ ಜಂಪರು ಲಂಗ ಮೂರಾದವಲ್ಲ ಇವು.
ಮತ್ತೆ ಈಗಿನ ಕಾಲಕ್ಕೆ ಏನ್ ಬೇಕ? ಒಂದ್ ಮೂರಿದ್ರೆ ನಾವು ಗಂಡ್ಮಕ್ಳು ಆರಾಮ ಇರ್ತೀವಿ.
ಥು, ನಿನ್ನ ಇದು ಅದು ನನ್ನ ಸೀರೆ.
ನಿಂದ ಉಸುರು ನಾನು ಉಸುರು ಹಿಚ್ಗೆಲೆ ನಿಮ್ಮ ಅವನ.
ನಾನ ಹೆಚ್ಚಕತ್ತಿದ್ದೇನೆ ವೈದ.
ಹಾ
ಹೆಂಗದ ನೋಡ್ರಿ ಮಾ. ಅಲ್ಲಿ ನಿಂತ್ರ ಒದ್ರೆ ಒದ್ರಾಕತ್ರಿ, ಕೇಳಿದ್ರು ಕೇಳಲಾರ್ದಂಗ ಹೋಗ್ತಿಲ್ಲ. ಇಲ್ಲ ಹ್ಞೂ ಹೇಳು ಹೇಳು.
ಹಾ ನಿಮ್ಮ ಅವನ ನಾ
ಏನು ಇದನ್ನೆಲ್ಲ ಎಲ್ಲಿಂತ್ರ ತಿಳ್ಕೊಂಡಿ ನೀನು?
ಅದ ಹೇಳಿದ್ನಲ್ಲವಿ ಕಾಂತ, ಅದ ಪಿಕ್ಚರ್ ಚೆಲುವಿನ ಚಿಕ್ಕಾಡ ಇದ ಹಾ ಚೆಲುವಿನ ಚಿತ್ತಾರ.
ಎದ್ರಿಂದ ಹೌದದ ಏನ? ಅಪ್ಪನ ಬಾಯಾಗ ಸರಸ್ವತಿ ಹಂಗ ಹುಚ್ಚುಚ್ಚಿ ಹುಚ್ಚುಚ್ಚಿ ಬೀಳ್ತಾಳ ನೋಡೋ ಯಪ್ಪ.
ಏ ನಮ್ಮವ್ ಸರ್ಸಾವ್ ನನ್ನ ನಾಲ್ಗ್ಯಾಗ ತಿಕ್ಕಿ ಹೋಗ್ಬಿಟ್ಟಾಳಾಕಿ.
ಏನ್ ಮಾಡ್ಯಾಳ? ಅಲ್ಲ ನಿನ್ನ ನಾಲ್ಗೆಗ ತಿಕ್ಕು ಹೋಗಿರ್ಬೇಕ.
ಹಾ ಹ್ಮ್
ಹೆಂಗದ ನೋಡು, ಒದ್ರದ್ರು ಕೇಳಿದ್ರು ಕೇಳಂಗಿಲ್ಲ ನಿನ್ನ ವೈದ.
ನೆನಪಿಟ್ಕೋ, ಇದು ದಾರಿ, ನಾನು ನಿನ್ನ ಗಂಡ.
ಗೊತ್ತು ಯಾವಾಗಿಂತ್ರ?
ಯಾವ್ದಲೇ ಇದು ಅಡಬಂದ್ರಿ ಪೀಸ್?
ಯಾಕ?
ಏನಿನ್ನವನ ತಾಳಿ ಕಟ್ಟಿನಿ ನಾ ನಿನ್ನ ಗಂಡ.
ಹಾ
ಹಾ, ದಾರ್ಯಾ ಗಂಡಗ ಏನೇನಾರ ಮಾತಾಡ್ತೇನೋ ನಿಮ್ಮ ಮೌನ
ಎಷ್ಟರ ಮಾತಾಡ್ತೀಯಲ್ಲೇ ಮಾರಿಗಡೆ ಹೊಂಟ್ ಬಿಟ್ಟನ.
ಅಂತೇಳಿ
ನೀನ್ ಗಂಡ ಅಲ್ಲೋ, ಗುಡು ಗುಡು ಗುಂಡ ನನ್ನ ಕರ್ಮಕ್ಕ ನನ್ನ ಗಂಡ.
ಅಪಮಾನ, ಸಹಿಸಲಾರದಂತ ಅಪಮಾನ. ನಡು ದರ್ಯಾಗ ಕೂಡಿದ ಮಂದ್ಯಾಗ ಗಂಡು ಕುಡುಗುಡು ಗುಂಡ ಲಡಬಡ ಬಂಡ ಅನ್ನಕತ್ತಾಳ. ನನಗಂತ್ರು ಸಿಟ್ಟು ಬರುದಿಲ್ಲ. ಬಂದಿರಿ ನಿಮಗರ ಸಿಟ್ಟು ಬರುವಲ್ತೇನ್ರಿ. ಒಂದ್ ನನ್ನರ ಒದಿರಿ, ಇಲ್ಲಾಂದ್ರೆ ಇಕ್ಕಿನರ ಒದಿರಿ.
ಅವ್ರ್ಯಾಕೋ ನನ್ನ ಓದಿತಾರ ಅಂತ ಉದ್ಯೋಗನ ಮಾಡಿರ್ತಿದ್ದೆ, ಬಂದು ನಿನ್ನ ಹಾಕಿಕೊಂಡ ನಾ ಆಟತಾರ ನಾದಿಸ್ಕೊಳ್ಳೋಗತ್ತೆ.
ನನ್ಯಾಕ ಒದಿತಾರೋಲೇ?
ಮತ್ತಿನ್ನೇನು ಒಯ್ದ ನಿನ್ನ ಕಟ್ಕೊಂಡ ನನ್ನ ಜೀವನ ಸೋದ್ದಾಗ್ಲಿಲ್ಲ. ನಡಿ ಅತ್ತಾಗ, ನಡಿ ನಡಿ ಹೋಗುನ್ ಬಾ. ಒದ್ರೆ ಒದರ್ತೀನಿ, ಕೇಳಿದ್ರು ಕೇಳಲಾರ್ದಂಗ ಹೊಂಟಿಲ್ಲ, ಗೊತ್ತಾಗಂಗಿಲ್ಲ.
ಹಕ್ಕ ಅವನು ಮತ್ತಲ್ಲೇ ಬಂದೆ.
ಆಮೇಲೆ ಹೋಗುನ್ ತಗೋ. ಹ ಓ
ಲೇಲೇ ನಿಮ್ಮವನ ನಾ ಬರುದಿಲ್ಲ ಅಂತ ಹೇಳಾಕತ್ತೀನಿ ಅಟ್ಟ.
ಬಿಡೋರು ಯಾರು ನಿನಗ?
ಯಾಕೆ ಬಿಡುದಿಲ್ಲ ಲೇ?
ಯಾಕೆ ಬಿಡುದಿಲ್ಲ ಅಂದ್ರ ಯಾವಾಗಿಂತ್ರ?
ನಾ ಮನಿಗೆ ಬರುದು ಬಿಟ್ಬಿಟ್ಟಿನಿ ಈಗ. ಮನ್ಯಾಗ ನಿಮ್ಮಪ್ಪದನಲ್ಲವ, ಆ ನನ್ನ ಮಗ ನನ್ನ ನೋಡಿದ್ಕೊಳ್ಳೋ ಏನಾಗುತ್ತೋ ಏನು ಸುರುನ ಮಾಡಿಬಿಡ್ತಾನವ.
ಹ್ಞೂ ಹ್ಮ್ ಹೆಂಗ?
ಹಿಂಗ ಬರ್ತಾನ, ಹೇ ಹೇ ಪಾರು, ಹೇ ಹೇಳೆ ಪಾರು, ಒಂದು ಸಲ ಏನಾಗಲ್ಲ, I love you ಅಂತ ಒಮ್ಮೆ ಹೇಳೆ, ಸುಮ್ಮನೆ ಹೋಗಬಾರದೆ, ಹೇ ಸುಮ್ಮನೆ ಬರಬಾರದೆ, ಹೇ ಪಾರು, ಹೇ ಹೇಳೆ ಪಾರು ಪಾರು ಪಾರು.
ಮುझे कुछ कुछ हो गया ये चुचो चुचो विषय, मुझे कुछ कुछ हो गया ये चुचो चुचो विषय, दिल तो पागल हो गया, ಇದು ವಾಸಿಯಾಗದ ಹುಚ್ಚು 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 ಹುಚ್ಚು.
ಒತ್ತು ಒತ್ತು
ಏನಲ್ಲ ಬಂದ ಬಿಡ್ತಿಲ್ಲ, ಒತ್ತು ಒತ್ತು ಅನ್ಕೋತ. ಒಮ್ಮೆ ನಾ ಒತ್ತಬಾರ್ದ ಒತ್ತದೆ ಕುಂತ ಲಾಭ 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 ಹೊಯ್ಕೋಬೇಕು ಮಗನ, ಹಂಗ ಒತ್ತತೇನೆ.
ಕರ್ಯಕ್ಕೆ ನೀನ ಕರ್ರ ಕರ್ದ ಅಸಹ್ಯ ಮಾಡೋಕು ನೀ ನಾನು.
ನಿನ್ನ ಬಾಯ್ದ ನಮ್ಮಪ್ಪ ಹಿಂಗಂತಾನ.
ಹಾ, ಹಿಂಗ್ ಹಿಂಗಂತ ನನಗ. ಹಾ ಹ್ಮ್ ಈ ಕಡೆ
ಓಯವ್ವ ಗುಂಡ್ಯಾ, ಒಂದಿಟ್ಟು ಆ ಕಡೆ ನೋಡು, ಹ್ಮ್ ಒಂದಿಟ್ಟು ಈ ಕಡೆ ನೋಡು, ಒಂದಿಟ್ಟು ಮ್ಯಾಲ ನೋಡು.
ಮ್ಯಾಲೆ ಯಾರಿಲ್ಲ, ಕೆಳಗ.
ಬೇಡ ಬೇಡ ಬೇಡ, ರಗಡಾತ. ಈಗ ಗೊತ್ತಾತು ನಮ್ಮಪ್ಪ ನೀನ್ ನೋಡಿದ ತಕ್ಷಣ ಇಂಥವೆಲ್ಲ ಎದಕ್ ಹಾಡ್ತಾನ ಅಂತೇಳಿ. ಯಾಕಂದ್ರ ನೀನ್ ನೋಡಕ್ ಸೇಮ್ ಟು ಸೇಮ್ ನಮ್ಮವ್ವ ಇದ್ದಂಗದಿಯೋ,
ಯವ್ವಾ, ನಿಮ್ಮವು ಸೇಮ್ ನನ್ನಂಗ ಐತ್ಲನು,
ಸೇಮ್ ಟು ಸೇಮ್ ನಿನ್ನಂಗು. ಅದೇ ಕಣ್ಣು, ಅದೇ ಮೂಗು.
ಅದೇ ಮೀಸಿ.
ಹೆಣ್ಮಕ್ಳಿಗೆ ಏನ್ರ ಗಡ್ಡ ಮಿಶಿ ಬರ್ತಾವನ?
ಬಂದಿರ್ತಾವು ಜುಬ್ರು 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 ಜುಬ್ರ.
ನೀ ಯಾವಾಗ ನೋಡಕ್ ಹೋಗಿದ್ದೆ?
ಕೈಯಾಡಿಸಿ ನೋಡ್ಬೇಕದು, ಚುಚ್ಚುತ್ತಿರ್ತೈತಿ ಹಂಗೆ ಅದು.
ಎಲ್ಲಾ ಕಡೆ ಕೈ ಆಡ್ಸಿ ಬರೀ ಕೈಯಾಡಿಸ್ತಿರ್ತೀಯಲ್ಲ ನೀನು.
ಹಾ, ಈಗೇನು ನಾನು ನಿಮ್ಮ ಅವ್ವ ಇದ್ದಂಗ ಅದೀನಿ.
ಹೌದು, ಸೇಮ್ ಸೇಮ್.
ಒಂದ್ ಕೆಲಸ ಮಾಡ, ನಿಮ್ಮ ಅಪ್ಪನು ಒಬ್ಬನ ಇದ್ದಿದ್ದು ಬ್ಯಾಸರಾಗಿರ್ಬೇಕು.
ಏನಪ್ಪಿ?
ಮನ್ಯಾಗ ನಿಮ್ಮ ಅವ್ವನು ಸೀರೆ ಇದಾವಿಲ್ಲ, ನನಗ ಉಡಿಸಿ ನಿಮ್ಮ ಅಪ್ಪನ ಮುಂದೆ ನಿಂದ್ರಿಸ್ಬಿಡು, ನಾನ ಬಂದ ಬಿಡ್ತೀನಿ ಹಂಗ.
ರಘುಡ್ ಹೊಟ್ಟೆ ಅವಲ್ಲ ಹೆಂಗ?
हमें तो लूट लिया मिलके हुस्न वालों ने, गोरे गोरे गालों ने, काले काले बालों ने, हाय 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 हाय, मेरे अंगने में, मेरे अंगने में तुम्हारा क्या काम है, मेरे अंगने में तुम्हारा क्या काम है। ಅಯ್ಯ ಸುಬ್ಬಿ
ಅಯ್ಯ ಬಾರ ಚಿಕ್ಕವ್ವ.
ಸಿಗ ಸಿಗವ್ವ
ಹೌದು ಮತ್ತ ನೀ ನಮ್ಮ ಅಪ್ಪನ ಲವ್ವರು ಅಂದ್ಮೇಲೆ ನನ್ನ ಚಿಕ್ಕಮ್ಮ.
ಜಾಡ್ ಸೊದ್ದನ ನಿಮ್ಮವ್ರು ಹಿಂಗ ಮಾತಾಡಿ ಮಾತಾಡಿ ಅಪ್ಪಟ ಗಂಡಸಿನ ಮರ್ಯಾದೆ ತೆಗಿತೀರಿ ನೀವು.
ಯಾಕ ನೀ ಗಂಡಸ?
ಏನ್ ಮಾಡೋದು, ನಮ್ಮನ್ನ ಹನುಮಂದಿರುಡ ಮಲಗ ಕಳಿಸ್ತಿದಿ, ಗೊತ್ತಾಕಿತ್ತು ಸುಮ್ ಬಿಡು ಹೋಲೆತ್ತಾಗ.
ಹ್ಮ್ ಹ್ಮ್ ಅಲ್ಲ, ನನಗೇನು ಆರು ವರ್ಷ ಆದ್ರೂ ಗೊತ್ತಾಗಿಲ್ಲ ಯಪ್ಪ.
ಹಾ, ಏನ ಕೊಟ್ಟು ಬಿಟ್ರಿ ಅಂತೇಳಿ ಮನಿಗ್ ಬರ್ತೀನಿ.
ಏನು ಕೊಡ್ತಾರೋ ಏನು?
ಏ ನಿಮ್ಮ ಮೌನ ಏನು ಅಲೆ, ನಾನು ನಿಮ್ಮ ಅವ್ವ ಇದ್ದಂಗ ಅದೀನಿ ಅಲೆ.
ಯಾಕ? ಹಾ ಮತ್ತ
ಹೋಗಲೇ ಹೋಗ, ನಾ ಏನು ನಿಮ್ಮ ಮನೆಗೆ ಬರಾವಲ್ಲ, ದೊಡ್ಡ ಶ್ರೀಮಂತದಿನ್ ನಾನು.
ಯಾ ಬಿಡೋರ್ ಯಾರು? ಮಸುಡಿ ನೋಡ್ಕೊಂಡೇನೋ ಒಮ್ಮೆರ ಶ್ರೀಮಂತ ಅಂತ. ಶ್ರೀಮಂತ ಏನಾಯ್ತು ನಿಮ್ಮ ಅವ್ವ ಅಪ್ಪ ಗಳಿಸಿದ ಆಸ್ತಿ?
ಹಾ, ಆಸ್ತಿ ಈ ಗೋಕಾಕ್ ಹೋಗೋ ರೋಡಿಗೆ ಎಡಕ್ ಹೊಲಗಳದಾವಲ್ಲ, ಯಾರು ಯಾರು
ಆ ಯಾರು ಬಾವು? ಯಾರು ಬಾವು?
ಅವರು? ಈ ಬಲಕ್ ಹೊಲಗಳದಾವಲ್ಲ ಅವು ಯಾರು?
ಈ ಕಡೆ ಅವು ಯಾರು ಬಾವು?
ಹ್ಮ್ ಯಾರು?
ಅವು ಯಾರು?
ಹಾ, ಅವರು ನಮ್ದಂದ್ರ ಮತ್ತೆ ಚಪ್ಪಲಿ ಬಿಡಿತಾರ ನಮ್ಮನ್ನ.
ಮತ್ತ ಅವು ಅವ್ರು ವಾದವು, ಇವು ಇವ್ರು ವಾದವು. ನಿಂದೇನೈತಿ ಬೋಗುಳು?
ನಡವರ್ಕೈತಲ್ಲ ಕರೇ ಡಾಂಬರ್ ರೋಡ್ ನಂದದು.
ಹೌದಪ್ಪ.
ಏನೆಲ್ಲ ಐತಿ ಮನಿ ಮುಂದೆ ತಿಪ್ಪೆ ಐತಿ, ತಿಪ್ಪ್ಯಾಗಲ್ಲ ಕೋಳಿಗಳು ಮೈಯಾಗ ಬರ್ತಾವ್, ಗೊಬ್ಬರ ಹಾಕ್ತಾವ್, ಇನ್ನ ಏನ್ ಬೇಕು ನಿನಗ?
ಹ್ಮ್ ಆ ಗೊಬ್ಬರನ ಗತಿ ನಿನಗ. ಓಯ್, ನಾನೇ ನಿಮ್ಮ ಊರಿಗೆ ಬರಕಲ್ಲ, ಯಾಕಂದ್ರ ನಮ್ಮ ಅವ್ವ ಅಪ್ಪಗ್ ನಾನೊಬ್ಬಕ್ಕೆ ಮಗಳು. ಹೆಣ್ಣಂದ್ರ ನಾನ, ಅವನವನ ಗಂಡಂದ್ರು ನಾನು.
ಹೌದಲ್ಲೇ ಯಪ್ಪ, ಹೆಣ್ಣಲ್ಲೇ ಯಪ್ಪ, ಗಂಡ ಖರೆ ನೀನ. ಅದಕ್ಕ ನಿಮ್ಮ ಮೌನ ನಮ್ಮ ಆಪರೆಲ್ಲ ನೀವ ಕಸ್ಕೊಳಕತ್ತೀರಿ ನೋಡುವಂತಿ ತಡಿಲಿ. ನೀವು ಬಸ್ ಆಟ ಫ್ರೀ ಮಾಡ್ಕೊಂಡಿರ್ಬೇಕ, ಈ ಸಲ ಹೆಲಿಕಾಪ್ಟರ್ ಫ್ರೀ ಮಾಡ್ಕೋತೀವಿ ನಾವು, ನಮ್ಮದು ಬಜೆಟ್ ಬರ್ತೈತಿ.
ನೀವೇನು ಮಾಡ್ಕೋತೀರಿ? ನಿಮ್ಮ ಹೆಲಿಕಾಪ್ಟರ್, ನಿಮ್ಮ ಬಜೆಟ್ ಬರೋದ್ರಾಗ ಲೋಕಲಯ್ಯ ಆಕೈತಿ.
ಲೋಕಲಯ ಆಗೋದ್ರಾಗ ಮ್ಯಾಲೆ ಹೆಲಿಕಾಪ್ಟರ್ದಾಗ ಅಡ್ಡಾಡ್ತಿರ್ತೀವಿ ನಾವು, ನೀವ್ ಇಲ್ಲೇ ಬಸ್ನ್ಯಾಗ ತುರು ಬಿಡ್ಕೊಂಡು ಕುಂತಿರ್ತೀರಿ ನೀವು.
ಏ ಇಲ್ಲ, ಈಗ ಬಿಟ್ಟಿವ್ ನಾವು ಹಿಡಿಯೋದು ಗೊತ್ತಾಗ್ಬಿಡತ್ ನಮಗ.
ಹಾ,
ಅಕ್ಕ ನಮ್ಮನ್ನ ಕರ್ಕೊಳಂಗಿಲ್ಲ ಮ್ಯಾಲ?
ನಾವೇ ಕರ್ಕೊಳ್ಳೋಣ.
ಯಾಕೆ ಕರ್ಕೊಳಲ್ಲ?
ಈ ಬಸ್ನ್ಯಾಗ ಸೀಟ್ ಕೊಟ್ಟಿರ ನಮಗ? ಹಾ, ರೊಕ್ಕ ಕೊಟ್ರು ನಾವ್ರ ನಿಂತು ಬರ್ಬೇಕು, ನೀವು ಆರಾಮ. ಬಟ್ ನಮಗ ಟಬರ್ ಮಾಡ್ತಾರೆ, ಯವ್ವ ಏ ಬಾಡ್ಯಾ ಹೇಳ ಮೇಲೆ ಅಂತಾರೆ. ಅವ್ವ
ಹಿಂಗ ಅಂದಿ ಎಲ್ಲಾರ ಅದು ಸ್ತ್ರೀ ಶಕ್ತಿಯಪ್ಪ.
ಸ್ತ್ರೀ ಶಕ್ತಿ ಅಲ್ಲದ, ಫ್ರೀ ಶಕ್ತಿ ಅದು.
ಮತ್ತ ಫ್ರೀ ಶಕ್ತಿ ಅಂತ ಮನ್ಯಾಗ ನಮನಿ ಕೆಲಸ ಬಿದ್ದಾವು, ನಡ ರಸ್ತೆ ಮೇಲೆ ಬಂದು ಇರ್ಲಾರ್ದ ಹರಟೆ ಅಡ್ಚಾನ. ನಡಿ ನಡಿ ಹೋಗೋಣ.
ಏ ನಿನ್ನವನ ದಾರ್ಯಾಗ ಈ ನಮನಿ ಮಾತಾಡಕತ್ತಿದಿ.
ಹಾ ನಾ ಮಾತಾಡಕ್ಕೆ ಹಾ
ಇವತ್ತು ಬೇಕಾದ ಆಲಿಲೆ, ಎರಡರಾಗ ಒಂದ್ ಆಲಿಲೆ. ಇವತ್ತು ನಾನಾರ ಬದುಕಬೇಕು, ನೀನಾರ ಬದುಕಬೇಕ. ಹೌದು, ಬಾ, ಹಾಗೆ ಹೋಲಿ ಬಾ ಕುಸ್ತಿ.
ದೊಡ್ಡ ದೊಡ್ಡದು ಮಾತಾತಲ್ಲೋ ಗುಂಡೆ. ಯಾಕ ಗುಂಡ್ಯಾ ಕುಸ್ತಿ ಅದು ನನ್ನ ಜೊತೆ
ಹಾ ಹಾ, ನಿಮ್ಮ ಅವ್ವನ್ ಜೊತೆ ಇತ್ತದು ಮಿಸ್ ಆತದಟ.
ಹೌದಾ? ಮೊದಲು
ಅವನವನ ಏನು ತಪ್ಪು ಮಾಡಿದ್ರಲ್ಲಿ ಕಣ್ಣೆ ತೋರ್ಸಕ್ ಹೋಗಿದ್ರಲ್ಲ ನನಗ, ಅವನ ನಿಮ್ಮ ಅವ್ವನ್ ತೋರ್ಸಿದ್ರ ನನಗ, ಅದಕ್ ಹೂ ಅಂದಿದ್ನ.
ಹ್ಮ್
ನಿನ್ನೇನ ತೋರ್ಸಿದ್ರ ದೇವರಾಣೆ ಮರ ಮದುವೆ ಹಾಕಿದ್ದಲ್ಲ. ಈ ನಮ್ಮನಿ ಅಡೋಲ್ ಮುಗ
ಅಲ್ಲ ಮದ್ವೆ ಮಾಡ್ಕೊಂಡು ಮಾರನೇ ದಿವ್ಸ ಬಿಡ್ಬೇಕಾಗಿತ್ತ ಮಾನಗಡಿ ಒಯ್ದ.
ಏನ್ ಮಾಡೋದು, ಸುಮ್ಮ ಬ್ಯಾಡ ಅಂತ ಹೇಳಿ.
ಅಲ್ಲ ಇರ್ಲಾರ್ದೆಲ್ಲ ಮಾತಾಡ್ಬೇಡ.
ಹಾ
ಈಗ ನಡು ರಸ್ತೆ ಮೇಲೆ ನನ್ ಜೊತೆ ಕುಸ್ತಿ ಹಿಡಿಯವ.
ಹೌದು, ಮತ್ ಮನ್ಯಾಗಂತೂ ಆಗುದಿಲ್ಲ, ನಿಮ್ಮ ಅವ್ವ ಇರ್ತಾಳ.
ನಿಂದು ತಿಂಡಿ ಒಪ್ಕೊಂಡಿ ಅಲ್ಲಪ್ಪ, ನಿಂದು ತಿಂಡಿನ ಬಾಳಾಗತಿ.
ಹಾ
ಲೇ ಕುಸ್ತಿ ಒಳಗ ನಾನು ಹಿರ್ಗಡಿ ಮಗಳ
ನೀ ಹಿರದ ಗಡಿ ಇರ್ಬೇಕ. ನಾನು ನನಗ್ ಮಾಡಲ್ಲ, ನನಗ್ ಮಾಡಲ್ಲ.
ಎಲ್ಲ
ಹಂಗೆ ಹೆಂಗದು? ಎಲ್ಲರ ಚಾ ಕುಡಿಸ್ತೀನಿ ಸುಮ್ಮರಿ ನಿನಗ. ಹಾ, ನಾ ಕರದ ಗಡಿಗೆ.
ನೀ ಏನು? ಅಯ್ಯೋ ಕರ್ರಗಿನ ಇರ್ಬೇಕಪ್ಪ ನೀನೀಗ.
ಹಾ
ಏ ಜಾ ಬೇಜಾ ಕೈಕೋ ಸಿರ್ ಕರಪ್ ಕರ್ತ ಜಾ. ಯಾಕ ಬಕ್ಕನೆ ಮಾರಿ ಬಾಯಾಗಿನ ಹಲ್ಲೆಲ್ಲ ಪಳ್ಳ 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 ನೆಲ ಕುದ್ರಿ.
ನಿಮ್ಮವನ ದೊಣಗೆ ಮೆಣಸಿನಕಾಯಿ ಮೂಗನಂತೇಕೆ. ಮತ್ತೇನದ, ಪೂರ ಕನ್ನಡರ ಮಾತಾಡು, ಪೂರ ಹಿಂದಿಯರ ಮಾತಾಡು. ನಾವು ಎಲ್ ಬೋರ್ಡ್ ನಮ್ಗೆ ಹೆಂಗ್ ಗೊತ್ತಾಗಬೇಕು ಅವು?
ನಮಗೆ ಎತ್ತ ಆತ ಉತ್ತ ಬೋಲ್ತಾ
ಏ ಬಾಳ ಚಂದ ಬೋಲ್ತಿ ಬಿಡು.
ನಿನಗ್ ಬೋಲಾಕ್ ಬರ್ತನು
ಅಲೇ ಏನೇ ಇದ್ರು ನಾವಲ್ಲೇ ಮೊದಲ.
ಒಂದ ನೋಡು.
ಹಾ, ನಾವು ಕಲ್ತಿಂದ ನೀವು ಕಲಿತೀರಿ.
ಹೌದನ?
ಅದ್ರ ಏನೈತಿ, ಅಬೇ ಮಿರ್ಮಿಂಡ್ಯಾ ಗೋಕಾಕೋ ಜಾವು ಮೆಬು ಸಾಬ್ಕೋ ಬೋಲು ನಾಲ್ಕು ಸಾವಿರ ರೂಪಾಯಿ ಕೊಡು ಕರ್ಕೋ. ಓ ಕೊಡಂಗಿಲ್ಲ ಗಿಡಂಗಿಲ್ಲ ಕೈ ಆತು, ನಾ ಬಿಡಂಗಿಲ್ಲ ಕರ್ಕೋ ಬೋಲು.
ಇದು
ಇದ್ರಾಗ ಏನೈತಿ, ಸ್ಕಿಮಾಕಿ ತಳಕ ಮ್ಯಾಕ ಬೂಕ. ಹಾ ಹ್ಮ್ ಏನೀಗ ನಿಂದ ಬರ್ತಿ ಕುಸ್ತಿ?
ಚಲೋ ಬಿಡು. ಹಾ ಕುಸ್ತಿ ಹಾ ಹಾ
ಬಾ ಹಾಗೆ ಹೋಲಿ ಬಾ. ನಿಮ್ಮ ಅವನು ಬರೀ ತೋರ್ಸಿ ಹಾಗೆ ಹೋಲಿ, ಬರೀ ತೋರ್ಸಿದ್ರ ಸಾಯ್ತಿ. ಅವಕ್ಕೆ ಹೋಗು.
ಹ್ಞೂ ಹ್ಞೂ ಬರೀ ತೋರ್ಸಿದ್ರ ಹೌದಾ?
ಹಾ ಹೋಗು, ಸುಮ್ಮ ಹೋಗು, ಬ್ಯಾಡ ಹೋಗು,
ಹೇ ಗುಂಡೆ, ನೀ ನಿಮ್ಮ ಅಪ್ಪನ ಮಗನ ಆಗಿದ್ರ, ನೀ ಪಕ್ಕಾ ಗಂಡಸ ಆಗಿದ್ರ ನಡು ರಸ್ತೆ ಮೇಲೆ ತೋರ್ಸ್ಬೇಕು ನಾನು.
ಸುಮ್ಮ ಬ್ಯಾಡ. ಕಣ್ಣಿಗಿಣ್ಣ ಕಳ್ಕೊಂಡು ಸುಮ್ಮ ಹೋಗು.
ನೋಡು.
ಈಗ ನಮ್ ನಮ್ಗ ತೋರ್ಸೋ ಮೂಡಿಲ್ಲ.
ಹ್ಮ್
ಆರಾಮ್ ಶಿರಾ ಅನ್ನ ಸಾರು ತಿಂದು ಮಕ್ಕೊಂಡಿದ್ನ್ಯಾ ಎಬ್ಸ್ಯಾರ ನನ್ನ. ಏನು ಎಬಸ್ದಾರ ಹುಡ್ಕ್ಯಾಡಕತ್ತೀನಿ ಈಗ ನಾ.
ನಿನಗ್ ತೋರ್ಸೋ ಮೂಡಿರ್ಲಿಕ್ಕಿಲ್ಲ, ಆದ್ರ ನನಗ ನೋಡೋ ಮೂಡೈತಲ್ಲಪ್ಪ. ನನಗೊಬ್ಬಕಿಗೆಲ್ಲ ಇಲ್ಲಿ ಕುಂತವ್ರಿಗೆಲ್ಲಾರ್ಗು ಐತೆ, ಹೌದಿಲ್ರಿ?
ಏ ನಾವು ಗಂಡಸ್ರು ಒಂದ್, ನಾವು ಇನ್ನ ನೀವು ನೀವು ಒಂದ್ ನೀವು.
ಅಲ್ಲ
ಈಗೇನ ಮರ್ಯಾದೆ ಪ್ರಶ್ನೆ ಐತವಿ, ಕಣ್ಣು ಮುಚ್ಕೋ.
ಹೌದಾ? ಹಾ
ಎದ್ದು ಬಡ್ದ ಎತ್ತಂದ್ರ ಅವನವನ ಕಣ್ಣು ಕಿತ್ತು ಹೊಕ್ಕವು.
ಹಂಗ ಹಾಗೆ ಹೋಗ್ಲಿ, ತೋರ್ಸ್ ನೋಡ್ತೀನಿ.
ನೋಡ್ತಿ ನೋಡ್ತಿ.
ಹ ಹ
ಹೇಳೆ ಹೇಳು ಒಲೆ, ಹೇಳು ಒಲೆ.
ಹ ನೋಡ್ಲಾ?
ಏನ್ ಸಟ್ನ ನೋಡಿಲಿ, ಎದೆತ್ ನೋಡಿಲ್ಲ. ಏ ಏನ್ ಮಾಡಕತ್ತಿದ್ದೆ?
ಅದ ನೀನೇ ನೋಡು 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 ಅಂದಿಲ್ಲ.
ಏ ಆಡ ಬಂದ್ರಿ ಪೀಸ ಕುಕ್ಕಡಿ ನೋಡಿಲ್ಲ, ಕುಕ್ಕಡಿ.
ಓ ಕುಕ್ಕಡಿನ
ಯವ್ವ ಯವ್ವ ಎದ್ದವ ಯವ್ವ ನೋಡಿಲ್ಲ ಯವ್ವ ಅತ್ತ ಮಕ್ಕೊಂತ ನೋಡೋದು.
ಅಲ್ಲ
ಯಾವಾಗ ನೆನಪಾದಾಗ ಒಮ್ಮೆ ಎದ್ದಿರ್ತಾವು. ಈಗಂತ್ರ ಒಂದ್ ತಿಂಗಳ ಆತಾವ್ ನಾವು ನಿದ್ದಿಗಟ್ಟಿ ಏನು ಇಲ್ಲ.
ಎದ್ರ ಹೆಂಗ್ ಹೇಳ್ತಾವು?
ತತ್ತಿ ತತ್ತಿ ಎದ್ದಂಗೆ ಹೇಳ್ತಾವು, ಆಮ್ಲೆಟ್ ಆದಂಗ ಹಾಕಾವು.
ಬಿದ್ರ ಥೂ ನೀನ ವೈದ ಬರೇ ಇದನ್ನ ತೋರ್ಸೋದಾತ ನೀನ.
ಏನ್ ಬರ್ತಿ?
ಬರ್ತೀನಿ ಬರ್ಲೆ.
ಬಾ ಹಾಗೆ ಹೋಲಿ ಬಾ ಬಾಲೇ.
ಏ ನಿನ್ನ ಹೆಣ ಎತ್ಲಿ, ಕುಸ್ತಿ ಹಿಡಿ ಅಂದೆ, ಮಕ್ಕಳು ನಿದ್ದೆ ಮಾಡು ಅನ್ಲಿಲ್ಲ ನಾನು.
ನೋಡಲ್ಲಿ ಅನುಭವಿಸ್ರ. ಅಲ್ಲಿ ಬ್ಯಾಸರಾಗಿ ಇಲ್ಲಿ ಬಂದಾನ, ಇವ್ರು ಹೆಂಗ್ ಕುಸ್ತಿ ಆಡ್ತಾರಂತ ನೋಡಾಕ. ಆ
ಇದಕ್ಕ ಕುಸ್ತಿ ಅಂತಾರು.
ನಮಗೇನು ಗಣಮಕ್ಕಳ ಕೆಳಗ್ ಬಿದ್ರು ಆಟ, ಯಾವ್ದೂ ಕಲೀಲಿಲ್ಲ ಅಂದ್ರೆ ಇದೊಂದು ನೆನಪಿರ್ತೈತಿ ಎಲ್ಲರಿಗೂ. ಮ್ಯಾಲ ಬಿದ್ರು ಆಟ. ಸೋತವರಿಗೆ ಸಮಾಧಾನಕರ ಬಹುಮಾನ ಬಾಳೆಕಾಯಿ. ಎಲ್ಲಿ ಉಂಡಿ ತಿಂತಿ? ಉಂಡಿ ತಿನ್ನಂಗಿಲ್ಲ, ಈಗ ಶುಗರ್ ಬರ್ತೈತಿ. ಹಾ
ಚಲೋ ಬಾಳೆಕಾಯಿ ಮೇಲೆ ಇರೋರ್ ನೀವು.
ಹಾ
ಲೇ ನಿಂದು ತಿಂಡಿನ ಬಾಳಾಗೈತಿ, ನಾವೊಮ್ಮೆ ಎತ್ತಬಾರ್ದ ಎತ್ತದ್ರ
ಏ ಏ ಏ ಏ ಏ ಏನ ಸುಮ್ಮ ಏನ್ ಎಬಸ ಎಬಸ ನಿಮ್ಮ ಏ ಏನ ಅಸಹ್ಯ ಗಡಿ.
ಅದೇ ಹಸೆಗಡಿ ಯಾಕ ಅದು ಕುಸ್ತಿ ಹಿಡಿಬೇಕಲ್ಲ, ಅದಕ್ಕೆ ಕಚ್ಚಿ ಹಾಕಕತ್ತಿದ್ದಿ
ಹಾ ಇದೊಂದು ಬರೋಬ್ಬರಿ ಹಿಡಿದಿರಿ ನೋಡಿ ನೀವು. ನೀವು ಕಚ್ಚಿ ಹಾಕಿದ್ರಿ, ನಮ್ಮ ಕಚ್ಚಿ ಸಡ್ಲಾಕಿದ್ದು ಇಲ್ಲಿ.
ಆಕತಿ ನೋಡಿ ಅಪ್ಪಿ, ಹೋಗೋಣ ಮನೆಗೆ.
ಹಾ ನಾ ಬರುದಿಲ್ಲ ಹೋಗು.
ಮನ್ಯಾಗ ರಗಡ ಕೆಲ್ಸ ಅದಾವು, ನಡಿ ಮನೆಗೆ ಹೋಗೋಣ.
ಓ ಅವಿ, ಗಂಡನ ಕೈಲಿ ಈ ನಮನಿ ಕೆಲಸ ಮಾಡಿಸ್ತಿಯಲ್ಲ, ನಾಚಿಕಿ ಮಾನ ಮರ್ಯಾದೆ ಒಂದ್ ಇಟ್ರ ಐತೆ ನಿನಗ?
ಹಾ ಹ್ಮ್ ನನಗಿಲ್ಲೋ.
ಏ ತಾಳಿ ಕಟ್ಟಿನ್ಲಿ, ಅದನ್ನಾರ ತಿಳ್ಕೊ ಒಂದಿಟ.
ಅಯ್ಯ ತಾಳಿ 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 ಕಾಸಿನಾಗಲ ತಾಳಿ ಕಟ್ಟಿ ಎಟ್ಟರ ನಿಗರಾಡ್ತೀಯೋ ನೀನು.
ತಾಳಿ ಸಣ್ಣದಾಗೈತೇನು?
ಈ ಬಾಳ ಸಣ್ಣದಾಗ ಏನು
ಈಗ ಒಂದ್ ಕೆಲಸ ಮಾಡು, ಇಲ್ಲಿ ಮಠ ಬಂದೈತದು, ಬರೋಬ್ಬರಿ ರೋಡಿಗೆ ಹಚ್ಚಿಬಿಡು. ಏನ ಕಸಾರು ಹೊಡ್ಕೊಂತ ಬರ್ತೀನಿ ಅವನು. ಏನ ಇಲ್ಲಿ ರೋಡ್ ರಿಪೇರಿ ಮಾಡಕತ್ತಾರ ನೋಡಿ ಎಲ್ಲರ, ಆ ಡಂಬರ್ ಡಬ್ಬಿ ಇರ್ತೈತಲ್ಲ, ಆ ತಳ ಕಟ್ ಮಾಡಿ ನೀನು ಕೊಳ್ಳಿ ಕಟ್ಬಿಡು. ಏನ ಕಟ್ಕೊಂಡು ಊರಾಗೆಲ್ಲ ತೋರ್ಸ್ಕೊಂತ ಹೋಗ. ಯವ್ವ ನನ್ನ ಗಂಡ ನೋಡ್ರಿ, ಯವ್ವ ಇಷ್ಟ, ಯವ್ವ ನನ್ನ ಗಂಡ ಇಷ್ಟ ಕಟ್ಟೇನ ತಾಳಿ.
ಏನು ನಡಿ ನಡಿ, ಬಟ್ಟಿ ಬಿದ್ದಾವು ಒಕ್ಕೊಂಬರೋತಿ ನಡಿ.
ಯವ್ವಾ ಒಲ್ಲೆ ನಾನು ಊರನ ಹೆಣ್ಮಕ್ಳು ನನ್ನ ಕಣ್ಣು ಕೂಡ ಅಸಹ್ಯ ಮಾಡ್ತಾರ ಅವರು.
ಯಾಕಪ್ಪಿ ಏನಂತಾರ?
ನಾನು ಅವು ಬಟ್ಟಿ ಗಂಟು ತಗೊಂಡು ಕೆರೆಗೆ ಹೋಗಿರ್ತೀನಪ್ಪ, ಗಂಟು ಇಡೋ ಪುರುಸೊತ್ತಿಗಿಲ್ದ ಸುರು ಇವ್ರದ್ದು ಟಿವಿ ನೈನ್.
ಹ್ಮ್ ಹೆಂಗ
ಈಗ ಬಂದ ಗುಂಡ ಸೀರಿ ಬಿಸ್ತನ್ನುಡ.
ಯಾರ
ಗಂಟು.
ಸೀರೆ ಗಂಟಂತೆ ನಿಮ್ಮಪ್ಪ ಅನ್ಬೇಕನ?
ಆ ಗಂಟಂತವ್ರು ಅನ್ನಂಗೇ ಇಲ್ಲ. ಈಗ ಬಂದ ಗುಂಡ ಜಂಪರ್ ಬಿಸ್ತನ್ನೋಡ ಗಂಟು.
ಯಾರು?
ಹಿಂಗ ಅಸಹ್ಯ ಮಾಡ್ತಾರವ, ನನಗೆ ಬಹಳ ಅಸಹ್ಯ ಆದದ್ದು.
ಅಯ್ಯಯ್ಯಯ್ಯಯ್ಯ, ಅವ್ರು ಎದಕ್ ಹಂಗೆಲ್ಲ ನಗತಾರ ಹೇಳು? ಅವ್ರ ಗಂಡ್ರುಗಳು ಕೆಲಸ ಮಾಡಂಗಿಲ್ಲ ಅಂತೇಳಿ ನಿನ್ನ ಮ್ಯಾಲ ಹೊಟ್ಟಿ ಕಿಚ್ಚು. ಯಾಕಂದ್ರ ನನಗ್ ನಿನ್ನಂತ ಬಂಗಾರದ ಗಂಡ ಸಿಕ್ಕನಲ್ಲ, ಅದಕ್ಕ.
ಹೌದಾ ಭಯವ?
ನಿನ್ನ ಮಾರಿ ನೋಡಂಗ ಆಗೈತಿ.
ಎಲ್ಲ ಹಳಿಸೋಗೈತಿ.
ಇವತ್ ಚಂದ ಕಾಣ, ನಿನ್ನೆಕ್ಕಿಂತ ಇವತ್ ಪಾಡ. ನಿನ್ನ ಮಾರಿ ನೋಡುವಂಗ ಆಗೈತಿ. ಈ ಗುಂಡ ಎಲ್ಲಿ ಸಿಗತಿ?
ಎಲ್ಲಿ ಮನ್ಯಾಗ ಡಬ್ ಇದ್ದಿರ್ತೀನಿ ಅಲ್ಲಿ ಬಂದು.
ಓಕೆ ಅಲ್ಲ, ಹಾಸಿಗೆ ಗಂಟು ತಗೊಂಡು ಹನುಮನ್ ದೇವ್ರ ಗುಡಿಗೆ.
ಹಾ, ಮತ್ತೆ ಅಲ್ಲೇನ್ ನೋಡು
ನಿನ್ನ ಜೊತೆ ಮಾತಾಡೋದೈತಿ. ಈ ಗುಂಡ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡೋದೈತಿ.
ಬರ್ತೀನಿ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಹುಡುಗ ಎಲ್ಲಿ ಸಿಗ ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನ ಗೆಳೆಯ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನ ಗೆಳೆಯ.
ಹೃದಯದ
ನಿಜ ಹೇಳತೀರಿ ಗೆಳೆಯ, ಕಿವಿಗೊಟ್ಟ ಕೇಳ ಗೆಳೆಯ. ನಿಜ ಹೇಳತೀರಿ ಗೆಳೆಯ, ಕಿವಿಗೊಟ್ಟ ಕೇಳ ಗೆಳೆಯ. ಪವಿತ್ರ ನಮ್ಮ ಪ್ರೀತಿ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋ.
ಹಿಂಗ ಮಾಡಿ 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 ಊರಾನ ಬಟ್ಟಿ ಎಲ್ಲ ಹೋಗಿಸ್ತಿಲ್ಲ ನೀವೊಮ್ಮೆ.
ಥೂ, ನಿಂದು ಒಂದು ಜನ್ಮ.
ಜನ್ಮ.
ನನಗೆ ಯಾಕೆ ಗಂಟು ಬಿದ್ದು ಮಾರಾಯ? ನಿನಗೆ ಆಮೇಲೆ ಮಾಲಿಂಗ್ಪುರದಾಗ ಹೇಳಿದ್ರೆ ಲಾಸ್ಟ ಮಾಡಿಸ್ತೀನಿ ನಾ ಖರ್ಚಿಲಿ.
ನಡಿಯಪ್ಪಿ ನಡಿ, ಬಟ್ಟೆ ಹೋಗ್ಕೊಂಬರ್ರಿ ನಡಿಯಪ್ಪಿ.
ನಿಮ್ಮವನು ಅಲ್ಲಿ ಹೋಗಿ ನಾ ಬರೋದಿಲ್ಲ, ನಾವು ಅಲ್ಲೇ ಅಂತೆ.
ಬಿಡಂಗಿಲ್ಲ ಅಂದೆ ನಾನು.
ಲಡಬೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಲ್ಜಿಕಿ ನನಗೆಲ್ಲ, ನಿಮ್ಮ ಪಾಡನಲ್ಲ ಯಾರ ಅಲ್ಜಿಕಿ ನನಗೆಲ್ಲ. ನಡುಗೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಲ್ಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಲ್ಜಿಕಿ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡಲು ಮುಂದಿಂದ, ಸಜ್ಜಾಗಿ ನಿಂತನಿ ನಾಯಿದ್ದ. ಏನಾಗದೆ ಆಗಲಿ ಗೆಳತಿಲಿಲ್ಲ ಸಂಬಂಧ, ಏನಾಗದೆ ಆಗಲಿ ಗೆಳತಿಲಿಲ್ಲ ಸಂಬಂಧ. ಊರಿಗರ ಬೆನ್ನ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮೊತ್ತ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಸೋಡನ ಹೆಣಲ ಕಡುಕೊಂಡ ಸಾಲಿಗೆ ದಿನ ಹೋಗಬಾಕಿ, ಹೋಟೆಲ್ ತನ ಕೈಚಲ ಬಂದ ಮುಂದ ನೋಡಾಕಿ. ಯಾರದ ಕನಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲ, ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನೋ ಹಲ್ಲ ಆಗೇತಿ ಹೋದ ಮ್ಯಾಲ. ಲಡಗೋರಾಗ ಕಚ ಕಚ ಕಡಿಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಲ್ಜಿಗೆ ನನಗಿಲ್ಲ. ಲಾ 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 ಲಾ.